Hi friends, welcome to Kannada moral stories. ತಂದೆಗೆ ಹುಷಾರಿಲ್ಲ, ತುಂಬಾ ಸೀರಿಯಸ್ ಆಗಿದೆ ಎಂದು ಅಣ್ಣ ಫೋನ್ ಮಾಡಿದಾಗ ಸಂಗೀತ ಆತುರ ಆತುರವಾಗಿ ವಿದೇಶದಿಂದ ವಾಪಸ್ ಬರ್ತಾ ಇದ್ಲು. ಸುಮಾರು ಎಂಟು ವರ್ಷದ ನಂತರ ಸಂಗೀತ ಭಾರತಕ್ಕೆ ವಾಪಸ್ ಬರ್ತಾ ಇದ್ಲು. ಅವಳಿಗಿಷ್ಟವಿಲ್ಲದಿದ್ರೂ ದಾರಿಯುದ್ದಕ್ಕೂ ಹಳೆಯ ಜ್ಞಾಪಕಗಳು ನೆನಪಿಗೆ ಬಂದು ಹೋಗ್ತಾ ಇದ್ವು. ಸಂಗೀತ ಮತ್ತು ಸಾಗರ್ನ ಮದುವೆ ದೊಡ್ಡವರು ನಿಶ್ಚಯಿಸಿದ ಮದುವೆಯಾಗಿತ್ತು. ಎಷ್ಟು ಸಮಯ ಕಳೆದರೂ ಅವರಿಬ್ಬರ ಭಾವನೆಗಳು ಒಂದಾಗ್ಲೇ ಇಲ್ಲ. ಸಂಗೀತ ನೇರವಾಗಿ ಮಾತನಾಡುವ ವ್ಯಕ್ತಿತ್ವವುಳ್ಳ ಹೆಣ್ಣು ಮಗಳಾಗಿದ್ಲು. ಅವಳು ಯಾವತ್ತೂ ಸುಳ್ಳು ಹೇಳ್ತಾ ಇರ್ಲಿಲ್ಲ. ಅವಳು ಮನಸ್ಸಿನಲ್ಲಿ ಏನನ್ನು ಇಟ್ಕೊಳ್ತಾ ಇರ್ಲಿಲ್ಲ. ಮನಸ್ಸಿಗೆ ಬಂದಿದ್ದನ್ನು ನೇರವಾಗಿ ಮಾತಾಡ್ಬಿಡ್ತಾ ಇದ್ಲು. ಯಾರೇ ತಪ್ಪು ಮಾಡಿದರೂ ತಪ್ಪು ಎಂದೇ ಹೇಳ್ತಾ ಇದ್ಲು. ನಮ್ಮವರು ಬೇರೆಯವರು ಎಂದು ಅವರ ತಪ್ಪುಗಳನ್ನು ಮುಚ್ಚಿಟ್ಕೊಳ್ತಾ ಇರ್ಲಿಲ್ಲ. ಇನ್ನು ಸಾಗರ್ ಅವನು ಪೂರ್ತಿ ವಿಭಿನ್ನವಾಗಿದ್ದ. ಯಾರ ಜೊತೆಯೂ ಮನಸ್ಫೂರ್ತಿಯಾಗಿ ಮಾತನಾಡ್ತಾ ಇರ್ಲಿಲ್ಲ. ಅವನು ಸಮಯಕ್ಕೆ ಸರಿಯಾಗಿ ತನ್ನನ್ನು ತಾನು ಬದಲಾಯಿಸಿಕೊಳ್ತಾ ಇದ್ದ. ಎಲ್ಲರೂ ನನ್ನನ್ನು ಒಳ್ಳೆಯವರು ಅಂದ್ಕೋಬೇಕು ಅಂತ ಅವನು ತುಂಬಾ ಆಸೆ ಪಡ್ತಿದ್ದ. ಸುಳ್ಳನ್ನು ಕೂಡ ಸತ್ಯ ಎನ್ನುವಂತೆ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ್ತಾ ಇದ್ದ. ಅವನು ಮಾಡಿದ ತಪ್ಪುಗಳನ್ನು ಯಾವತ್ತೂ ಒಪ್ಕೊಳ್ತಾ ಇರ್ಲಿಲ್ಲ. ಬೇರೆಯವರ ಮೇಲೆ ತಪ್ಪುಗಳನ್ನು ಹೊರಿಸಿ ತಾನೇ ಸತ್ಯವಂತ ಎಂದು ಹೇಳ್ತಿದ್ದ. ಯಾವಾಗಲೂ ತನ್ನ ತಾಯಿ ಮತ್ತು ಅಕ್ಕನನ್ನು ತುಂಬಾ ಮೆಚ್ಚಿಕೊಳ್ತಿದ್ದ. ಇನ್ನು ಹೆಂಡತಿಯ ವಿಷಯಕ್ಕೆ ಬಂದಾಗ ಮಾತ್ರ ಅವಳನ್ನು ತುಂಬಾ ಕೇವಲವಾಗಿ ನೀಚವಾಗಿ ಮಾತನಾಡ್ತಿದ್ದ. ಹೆಂಡತಿಯನ್ನು ಬಿಟ್ಟು ಊರವರೆಲ್ಲರಿಗೂ ಅವನಿಗೆ ಒಳ್ಳೆಯವರಾಗಿದ್ರು. ಸಂಗೀತ ಏನೇ ಮಾಡಿದರೂ ಅದನ್ನು ತಪ್ಪು ಅಂತಾನೆ ಹೇಳ್ತಾ ಇದ್ದ. ಒಂದು ದಿನ ಸಂಗೀತಳ ಬಾಲ್ಯದ ಗೆಳತಿಗೆ ಸ್ವಲ್ಪ ಕಷ್ಟ ಬಂದಿತ್ತು. ಅವರಿಗೆ ಹಣದ ಅವಶ್ಯಕತೆ ಇದ್ದಾಗ ಸಂಗೀತ ಅವರಿಗೆ ದುಡ್ಡಿನ ಸಹಾಯ ಮಾಡಿದ್ಲು. ಅದನ್ನು ತಿಳಿದುಕೊಂಡ ಸಾಗರ್ ದೊಡ್ಡ ಗಲಾಟೆಯನ್ನೇ ಮಾಡ್ಬಿಟ್ಟಿದ್ದ. ಅದೇ ಸಾಗರ್ ತನ್ನ ಮನೆಯವರಿಗೆ ತನ್ನ ಬಳಿ ಒಂದು ರೂಪಾಯಿಯನ್ನು ಕೂಡ ಇಟ್ಟುಕೊಳ್ಳದೆ ಎಲ್ಲವನ್ನು ಅವರಿಗೆ ಕೊಟ್ಟು ಬಿಡ್ತಿದ್ದ. ಅಷ್ಟು ಮಾತ್ರವಲ್ಲ, ಹೆಂಡತಿಯ ಬಳಿಯಿಂದ ಕೂಡ ದುಡ್ಡನ್ನು ಪಡೆದು ತಂದೆ ತಾಯಿಗೆ ಸಹಾಯ ಮಾಡ್ತಾ ಇದ್ದ. ಹತ್ತಿರದ ಸಂಬಂಧಿಕರಿಗೆ ಮತ್ತು ಸ್ನೇಹಿತರಿಗೆ ದುಡ್ಡನ್ನು ಕೊಟ್ಟರೆ ಸಂಬಂಧಗಳು ಹಾಳಾಗುತ್ತವೆ. ಆದ್ದರಿಂದ ನೀನು ನಿನ್ನ ಸಂಬಂಧಿಕರು ಅಥವಾ ಸ್ನೇಹಿತರು ಇನ್ನು ಮುಂದೆ ಯಾರಾದರೂ ನಿನ್ನ ಬಳಿ ದುಡ್ಡು ಕೇಳಿದರೆ ಕೊಡಲು ಸಾಧ್ಯವಿಲ್ಲ ಅಥವಾ ನನ್ನ ಬಳಿ ಇಲ್ಲ ಎಂದು ಹೇಳಬೇಕು ಎಂದು ಹೆಂಡತಿಗೆ ತಾಕೀತು ಮಾಡಿದ್ದ. ನೀನು ನಿನ್ನ ಗೆಳತಿಗೆ ಕೊಟ್ಟ ದುಡ್ಡಿಗೆ ಮೊದಲು ಹೋಗಿ ಅವಳಿಂದ ಪೇಪರ್ಗಳನ್ನು ಬರೆಸಿಕೊಂಡು ಬಾ ಎಂದು ಎಚ್ಚರಿಸಿದ್ದ. ಗಂಡನ ಮಾತುಗಳಿಗೆ ಈಗ ಸಂಗೀತಗೆ ತುಂಬಾ ಬೇಸರವಾಗಿತ್ತು. ಯಾಕೆಂದ್ರೆ ಕಾವ್ಯ ತಾಯಿ ತುಂಬಾ ಸೀರಿಯಸ್ ಆಗಿದ್ರು. ಆದ್ದರಿಂದ ಅವರ ಆಪರೇಷನ್ಗೆ ಎಂದು ಸಂಗೀತ ಅವಳಿಗೆ ದುಡ್ಡು ಕೊಟ್ಟಿದ್ದು. ಈಗ ಹೋಗಿ ಪತ್ರ ಬರೆದು ಕೊಡು ಎಂದರೆ ಎಷ್ಟು ಅಸಹ್ಯವಾಗಿರುತ್ತದೆ ಎಂದು ಸಂಗೀತ ಯೋಚಿಸ್ತಾ ಇದ್ಲು. ನಾನು ಕಾವ್ಯ ಬಳಿ ಆ ರೀತಿ ಏನು ಕೇಳೋದಿಲ್ಲ. ಅವಳ ಬಳಿ ದುಡ್ಡು ಕೊಡುವ ಪರಿಸ್ಥಿತಿ ಇದ್ದರೆ ಖಂಡಿತ ವಾಪಸ್ ಕೊಡ್ತಾಳೆ, ಇಲ್ಲದಿದ್ದರೆ ನಾನು ಅದರ ಬಗ್ಗೆ ಚಿಂತಿಸುವುದಿಲ್ಲ ಎಂದು ಗಂಡನಿಗೆ ನೇರವಾಗಿ ಹೇಳ್ಬಿಟ್ಟಿದ್ಲು. ಸಂಗೀತಾಳ ಕೋಪಕ್ಕೆ ಇನ್ನು ಆ ವಿಷಯ ಅಲ್ಲಿಗೆ ಫುಲ್ ಸ್ಟಾಪ್ ಆಗಿತ್ತು.
ಸಾಗರ್ ಕೆಲಸದ ಮೇಲೆ ಊರಿಗೆ ಹೋದ. ಮಾರನೇ ದಿನ ಅವನ ಸ್ನೇಹಿತ ರವಿ ಮನೆಗೆ ಬಂದಿದ್ದ. ರವಿಗೆ ಟೀ ಮತ್ತು ತಿಂಡಿಯನ್ನು ಏರ್ಪಾಟು ಮಾಡಿ ಮಾತನಾಡುತ್ತಾ ಕುಳಿತುಕೊಂಡಿದ್ಲು ಸಂಗೀತ. ತಿಂಡಿ ಮುಗಿದ ನಂತರ ಸಾಗರ್ಗೆ ಏನಾದ್ರೂ ಹೇಳಬೇಕಾಗಿತ್ತ ರವಿ ಅಂತ ಕೇಳಿದ್ಲು. ಹತ್ತು ದಿನದ ಮುಂಚೆ ಅವಶ್ಯಕತೆಗಾಗಿ ಅವನಿಂದ ಇಪ್ಪತ್ತೈದು ಸಾವಿರ ದುಡ್ಡನ್ನು ಪಡೆದಿದ್ದೆ, ಈಗ ಅದನ್ನು ಹಿಂದಿರುಗಿಸಲು ಬಂದಿದ್ದೇನೆ ಎನ್ನುತ್ತಾ ಸಂಗೀತಾಗೆ ದುಡ್ಡನ್ನು ಕೊಟ್ಟಿದ್ದ ರವಿ. ಸಾಗರ್ ತುಂಬಾ ಒಳ್ಳೆಯವನು, ಯಾವಾಗ ಅವಶ್ಯಕತೆ ಬಿದ್ದರೂ ಸ್ನೇಹಿತರಿಗೆ ಸಹಾಯ ಮಾಡ್ತಾನೆ, ಅವನದ್ದು ತುಂಬಾ ದೊಡ್ಡ ಗುಣ ಎಂದು ಹೊಗಳುತ್ತಲೇ ರವಿ ದುಡ್ಡು ವಾಪಸ್ ಕೊಟ್ಟು ಹೊರಟು ಹೋಗಿದ್ದ. ಈಗ ಸಂಗೀತಾಗೆ ತುಂಬಾ ಬೇಸರವಾಗಿತ್ತು. ಅವಳು ತುಂಬಾ ಯೋಚಿಸ್ತಿದ್ಲು ತನ್ನ ಗಂಡನ ವಿಚಿತ್ರವಾದ ದ್ವಂದ್ವ ಆಲೋಚನೆ ಮತ್ತು ಬುದ್ಧಿಯನ್ನು ಕುರಿತು. ಗಂಡನ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಸಂಗೀತ ಈಗ ಸುಮ್ಮನಾಗ್ಬಿಟ್ಟಿದ್ಲು, ಏನು ಮಾತನಾಡದೆ. ಮಕ್ಕಳ ವಿಷಯದಲ್ಲಿ ಕೂಡ ಸಾಗರ್ ತುಂಬಾ ವಿಚಿತ್ರವಾಗಿ ನಡೆದುಕೊಳ್ತಾ ಇದ್ದ. ಮನೆಯಲ್ಲಿ ಮಕ್ಕಳು ಇಂಗ್ಲಿಷ್ನಲ್ಲಿಯೇ ಮಾತನಾಡಬೇಕು, ಹೊರಗಡೆ ಕೂಡ ಇಂಗ್ಲಿಷ್ನಲ್ಲಿಯೇ ಮಾತನಾಡಬೇಕು, ಮಾತೃಭಾಷೆಯನ್ನು ಯಾವುದೇ ಕಾರಣಕ್ಕೂ ಮಾತನಾಡಬಾರದು ಅಂತ ಹೇಳ್ತಿದ್ದ. ಇಂಗ್ಲಿಷಿನಲ್ಲಿ ಮಾತನಾಡುವುದರಿಂದ ನಾವು ತುಂಬಾ ಶ್ರೀಮಂತರು ಎಂದು ಜನ ಭಾವಿಸುತ್ತಾರೆ ಎನ್ನುವುದು ಅವನ ಆಲೋಚನೆಯಾಗಿತ್ತು. ಇಬ್ಬರು ಹೆಣ್ಣು ಮಕ್ಕಳೇ ಆಗಿರುವುದರಿಂದ ಅವರನ್ನು ತುಂಬಾ ಹೆಚ್ಚಾಗಿ ಓದಿಸುವ ಅವಶ್ಯಕತೆ ಇಲ್ಲ. ವಯಸ್ಸಿಗೆ ಬಂದ ತಕ್ಷಣ ಒಳ್ಳೆಯ ಸಂಬಂಧ ಹುಡುಕಿ ಅವರಿಗೆ ಮದುವೆ ಮಾಡಿ ಕಳಿಸ್ಬಿಡ್ಬೇಕು ಅಂತ ಅವನು ಯೋಚಿಸ್ತಿದ್ದ. ಯಾವಾಗ್ಲೂ ಎಲ್ಲರ ಮುಂದೆ ಅದೇ ಮಾತುಗಳನ್ನೇ ಹೇಳ್ತಾ ಇದ್ದ. ಆದ್ರೆ ಸಂಗೀತ ಹೇಳ್ತಿದ್ಲು, ವಿದ್ಯೆಗೆ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಎನ್ನುವ ಭೇದ ಭಾವ ಬೇಡ, ಅವರನ್ನು ಚೆನ್ನಾಗಿ ಓದಿಸಿದರೆ ಮುಂದೆ ಅವರ ಜೀವನಕ್ಕೆ ಒಳ್ಳೆಯದಾಗುತ್ತದೆ, ಅವರು ಉನ್ನತ ಮಟ್ಟಕ್ಕೆ ತಲುಪುತ್ತಾರೆ, ಜೀವನದಲ್ಲಿ ಯಾರ ಬಳಿಯೂ ಕೈ ಚಾಚುವ ಪರಿಸ್ಥಿತಿ ಬರುವುದಿಲ್ಲ ಎಂದು ಸಂಗೀತ ಆಲೋಚಿಸ್ತಿದ್ಲು. ಅದಕ್ಕಾಗಿಯೇ ಅವಳು ಮಕ್ಕಳ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಹರಿಸ್ತಿದ್ಲು ಮತ್ತು ಮಕ್ಕಳಿಗೆ ಒಳ್ಳೆಯ ಕಡೆ ಟ್ಯೂಷನ್ಗೆ ಕೂಡ ಸೇರಿಸಿದ್ಲು. ಮಕ್ಕಳನ್ನು ಟ್ಯೂಷನ್ಗೆ ಕಳುಹಿಸುತ್ತಿದ್ದರೆ ಸಾಗರ್ ತುಂಬಾ ಗಲಾಟೆ ಮಾಡ್ತಿದ್ದ. ಸ್ಕೂಲ್ಗೆ ದುಡ್ಡು ಖರ್ಚು ಮಾಡುವುದಲ್ಲದೆ ಟ್ಯೂಷನ್ಗೂ ಯಾಕೆ ದುಡ್ಡನ್ನು ಹಾಳು ಮಾಡಬೇಕು ಅಂತ ಕೋಪಿಸಿಕೊಳ್ತಿದ್ದ. ಸಾಗರ್ಗೆ ಇಷ್ಟವಿಲ್ಲದಿದ್ದರೂ ಟ್ಯೂಷನ್ಗೆ ಸೇರಿಸಿದ್ದಕ್ಕೆ ಮಕ್ಕಳ ಫೀಸುಗಳನ್ನು ಸಹ ಅವನು ಕಟ್ತಾ ಇರಲಿಲ್ಲ. ಮಕ್ಕಳನ್ನು ಕರೆದುಕೊಂಡು ಹೋಗುವುದಕ್ಕೂ ಕರೆದುಕೊಂಡು ಬರುವುದಕ್ಕೂ ಯಾವುದಕ್ಕೂ ಸಹಾಯ ಮಾಡ್ತಾ ಇರಲಿಲ್ಲ. ಯಾರಾದರೂ ಅವನನ್ನು ಹೊಗಳುತ್ತಾ ಮಾತನಾಡಿದ್ರೆ ಸಾಕು, ಅವನು ಅವರಿಗೆ ಎಲ್ಲವನ್ನೂ ಮಾಡ್ತಾ ಇದ್ದ. ಅವನ ಈ ಗುಣದಿಂದಲೇ ಅವರ ಸಂಸಾರವೇ ಹಾಳಾಗಿ ಹೋಗಿತ್ತು. ಸಾಗರ್ಗೆ ಅದು ಅರ್ಥವಾಗುವಷ್ಟರಲ್ಲಿ ಸಮಯ ತುಂಬಾ ಮೀರಿ ಹೋಗಿತ್ತು. ಲಲಿತಾ ಸಂಗೀತಾಳ ಪಕ್ಕದ ಮನೆಯಲ್ಲಿಯೇ ವಾಸವಿದ್ಲು. ಹೇಳದೆ ಕೇಳದೆ ಯಾವಾಗ್ಲೂ ಅವರ ಮನೆಗೆ ಬಂದು ಬಿಡ್ತಿದ್ಲು. ಅವಳು ಗಂಟೆಗಳ ಗಟ್ಟಲೆ ಹರಟೆ ಹೊಡೆಯುವವಳು. ಯಾವಾಗ್ಲೂ ಸಿನಿಮಾ ಸೀರಿಯಲ್ ಬಗ್ಗೆ ಮಾತನಾಡ್ತಾ ಇದ್ಲು. ಸಂಗೀತಾಗೆ ಅವಳ ಬುದ್ಧಿ ಸ್ವಲ್ಪ ಕೂಡ ಇಷ್ಟವಾಗ್ತಾ ಇರ್ಲಿಲ್ಲ. ಆದ್ರೆ ಸಾಗರ್ ಮಾತ್ರ ಲಲಿತಾಳ ಮಾತುಗಳಿಗೆ ಮರುಳಾಗಿ ಹೋಗಿದ್ದ. ಅವನು ಸಮಯ ಸಿಕ್ಕಾಗಲೆಲ್ಲ ಲಲಿತಾಳಿಗಾಗಿಯೇ ಕಾಯ್ತಾ ಇದ್ದ. ಅವಳ ಮಾತುಗಳೆಂದರೆ ಸಾಗರ್ಗೆ ತುಂಬಾ ಇಷ್ಟವಾಗ್ತಿತ್ತು. ಸಾಗರ್ ಯಾವಾಗಲೂ ಲಲಿತಾ ಬಗ್ಗೆ ಮಾತನಾಡ್ತಾ ಇದ್ದ. ಲಲಿತಾ ಎಷ್ಟು ಪ್ರೀತಿಯಿಂದ ಮಾತನಾಡ್ತಾಳೆ, ಅವಳು ಎಷ್ಟು ಪ್ರೀತಿಯಿಂದ ನಡೆದುಕೊಳ್ತಾಳೆ, ಅವಳ ಮಾತುಗಳಲ್ಲಿ ಅವಳ ನೋಟದಲ್ಲಿ ಒಂದು ವಿಚಿತ್ರವಾದ ಆಕರ್ಷಣೆ ಇದೆ ಎಂದು ಯಾವಾಗ್ಲೂ ಹೇಳ್ತಾ ಇದ್ದ.
ಒಂದು ದಿನ ಗಂಡ, ಹೆಂಡತಿ, ಮಕ್ಕಳು ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡ್ತಾ ಇರಬೇಕಾದ್ರೆ ಸಾಗರ್ ಹೇಳ್ತಾನೆ, ಸಂಗೀತ, ನಿನಗೆ ಲಲಿತಾಳ ರೀತಿ ಪ್ರೀತಿಯಿಂದ ಮಾತನಾಡಿಸುವುದು, ಅವಳ ರೀತಿ ನಡೆದುಕೊಳ್ಳುವುದು ಬರುವುದಿಲ್ಲವಾ? ಕನಿಷ್ಠ ಪಕ್ಷ ಅವಳನ್ನು ನೋಡಿ ಆದ್ರೂ ನೀನು ಕಲ್ತ್ಕೋ ಅಂತ. ಸಂಗೀತ ಆಶ್ಚರ್ಯದಿಂದ ಗಂಡನನ್ನೇ ನೋಡಿದಳು. ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಅವಳಿಗೆ ತನ್ನ ಕೈ ಕೆಳಗೆ ಐನೂರು ಜನ ಕೆಲಸ ಮಾಡುತ್ತಿದ್ದಾರೆ, ನನಗೆ ಮಾತನಾಡಲು ಬರುವುದಿಲ್ಲವಾ ಎಂದು ಹೇಳಿರುವುದು ಅವಳಿಗೆ ಒಂದು ರೀತಿಯ ಬೇಸರ ಉಂಟು ಮಾಡಿತು. ಕೇವಲ ಹತ್ತನೇ ತರಗತಿ ಕೂಡ ಪಾಸಾಗದೆ ವಿದ್ಯೆಯನ್ನು ಬಿಟ್ಟು ಯಾವಾಗಲೂ ಟಿವಿಯನ್ನು ನೋಡಿಕೊಳ್ಳುತ್ತಾ ಟೈಮ್ ಪಾಸ್ ಮಾಡುವ ಲಲಿತಾಳ ಜೊತೆ ಸಂಗೀತಾಳನ್ನು ಹೋಲಿಕೆ ಮಾಡಿ ಮಾತನಾಡುವುದು ಅವಳಿಗೆ ಸ್ವಲ್ಪ ಕೂಡ ಇಷ್ಟವಾಗಲಿಲ್ಲ. ಆದರೂ ಗಂಡನಿಗೆ ಏನೂ ಹೇಳದೆ ಅವಳು ಸೈಲೆಂಟ್ ಆಗಿ ಇದ್ದು ಬಿಟ್ಟಿದ್ಲು. ಇವರಿಗೆ ಏನಾದರೂ ಹೇಳುವುದು ವೇಸ್ಟ್ ಎಂದು ಸಂಗೀತ ಭಾವಿಸಿದ್ಲು. ಆ ದಿನ ಮಕ್ಕಳಿಗೆ ಸರ್ಪ್ರೈಸ್ ಆಗಿ ಏನಾದರೂ ಮಾಡಬೇಕೆಂದು ಕೆಲಸದಲ್ಲಿ ಪರ್ಮಿಷನ್ ತೆಗೆದುಕೊಂಡು ಬೇಗ ವಾಪಸ್ ಬಂದು ಬಿಟ್ಟಿದ್ಲು ಸಂಗೀತ. ದಾರಿಯಲ್ಲಿ ಮಕ್ಕಳಿಗೆ ಇಷ್ಟವಾದ ಐಸ್ ಕ್ರೀಮ್, ಚಾಕ್ಲೇಟ್ ಎಲ್ಲ ಐಟಮ್ಸ್ಗಳನ್ನು ಕೊಂಡುಕೊಂಡಿದ್ಲು. ಮನೆಗೆ ತಲುಪಿದಳು. ಅವಳ ಬಳಿ ಇದ್ದ ಬೀಗದಿಂದ ಬಾಗಿಲನ್ನು ಓಪನ್ ಮಾಡಿ ಮನೆಯೊಳಗೆ ಪ್ರವೇಶಿಸ್ತಾಳೆ. ಮಕ್ಕಳು ಬರುವಷ್ಟರಲ್ಲಿ ಸ್ನಾನ ಮಾಡಿ ಎಲ್ಲವನ್ನೂ ಅರೇಂಜ್ ಮಾಡಿಕೊಳ್ಳೋಣ ಎಂದು ಸಾಮಾನುಗಳನ್ನು ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಸ್ನಾನ ಮಾಡಲು ಬೆಡ್ರೂಮ್ಗೆ ಹೋದ್ಲು. ಬೆಡ್ರೂಮ್ಗೆ ಕಾಲಿಡುವ ಮೊದಲೇ ರೂಮಿನಿಂದ ಕೆಲವೊಂದು ವಿಚಿತ್ರವಾದ ಶಬ್ದಗಳು ಕೇಳಿಸುತ್ತಿದ್ದವು. ಆ ಶಬ್ದಗಳನ್ನು ಕೇಳಿ ಶಾಕ್ ಆದ ಸಂಗೀತ, ಏನು ನಡೀತಾ ಇದೆ, ಇಷ್ಟಕ್ಕೂ ಯಾರಿದ್ದಾರೆ ರೂಮಿನಲ್ಲಿ ಎಂದು ಯೋಚಿಸುತ್ತಾ ಮುಂದೆ ಹೋಗಿ ಕೇಳಲು ಆ ಸದ್ದು ಸಾಗರ್ನ ಧ್ವನಿಯೇ ಆಗಿತ್ತು. ಅವಳಿಗೆ ರೂಮ್ಗೆ ಹೋಗಲು ಧೈರ್ಯವೇ ಸಾಕಾಗ್ಲಿಲ್ಲ. ಅವಳು ಹಾಲ್ನ ಸೋಫಾದಲ್ಲಿ ಬಂದು ಕುಳಿತುಕೊಂಡ್ಬಿಟ್ಲು. ಅರ್ಧ ಗಂಟೆಯ ನಂತರ ಬಟ್ಟೆಗಳನ್ನು ಸರಿ ಮಾಡಿಕೊಳ್ಳುತ್ತಾ ಲಲಿತಾ ಹೊರಬಂದಳು. ಅವಳ ಹಿಂದೆ ಸಾಗರ್ ಕೂಡ ತಮಾಷೆಯಾಗಿ ಮಾತನಾಡುತ್ತಾ ಹೊರಗೆ ಬಂದಿದ್ದ. ಇಬ್ಬರು ಈಗ ಹಾಲ್ನಲ್ಲಿ ಬಂದಿದ್ರು. ಸೋಫಾದಲ್ಲಿ ಕುಳಿತಿದ್ದ ಸಂಗೀತಾಳನ್ನು ನೋಡಿ ಅವರಿಬ್ಬರಿಗೂ ಶಾಕ್ ಆಗಿತ್ತು. ಲಲಿತಾ ತಲೆ ಬಗ್ಗಿಸಿಕೊಂಡು ಅಲ್ಲಿಂದ ಓಡಿ ಹೋಗಿದ್ಲು. ಸಾಗರ್ ಹೆಂಡತಿಗೆ ಏನೋ ಹೇಳಲು ಶುರು ಮಾಡಿದ. ಸಂಗೀತ ಇಷ್ಟಕ್ಕೂ ಏನು ನಡೆಯಿತು ಎಂದರೆ, ಸಂಗೀತ ನಿಲ್ಲಿಸಿ ಎಂದು ಕೈ ತೋರಿಸುತ್ತಾ ಗಂಡನನ್ನು ಅಸಹ್ಯವಾಗಿ ನೋಡಿದಳು. ಹೆಂಡತಿಯ ನೋಟಕ್ಕೆ ತಲೆ ತಗ್ಗಿಸಿಕೊಂಡು ಹೊರಗಡೆ ಹೊರಟು ಹೋದ ಸಾಗರ್. ಸಂಗೀತಾಳ ದುಃಖ ಹೇಳತೀರದಾಗಿತ್ತು. ಅವಳು ಅಲ್ಲೇ ಸೋಫಾದ ಮೇಲೆ ಕುಳಿತು ಜೋರಾಗಿ ಬಿಕ್ಕಳಿಸಿ ಬಿಕ್ಕಳಿಸಿ ಅಳ್ತಾ ಇದ್ಲು. ಸ್ವಲ್ಪ ಸಮಯಕ್ಕೆ ತನ್ನನ್ನು ತಾನು ಸಂಭಾಳಿಸಿಕೊಂಡು ಸೈಲೆಂಟ್ ಆದ್ಲು. ಮಕ್ಕಳು ಶಾಲೆಯಿಂದ ಬರುವ ಸಮಯವಾಗಿತ್ತು. ಆದ್ದರಿಂದ ಅವಳು ಈಗ ಮುಖ ತೊಳೆದುಕೊಂಡು ನೀಟಾಗಿ ರೆಡಿಯಾಗಿ ಮಕ್ಕಳಿಗಾಗಿ ಕಾಯ್ತಾ ಇದ್ಲು. ಮನೆಯಲ್ಲಿ ತಾಯಿಯನ್ನು ಕಂಡ ಮಕ್ಕಳಿಬ್ಬರು ತುಂಬಾ ಸಂತೋಷಪಟ್ರು. ಸಂಗೀತ ಮಕ್ಕಳಿಗಾಗಿ ತಂದಂತಹ ತಿಂಡಿಗಳನ್ನು ಪ್ರೀತಿಯಿಂದ ಮಕ್ಕಳಿಗೆ ತಿನ್ನಿಸುತ್ತಾ ಅವರ ಜೊತೆ ಪ್ರೀತಿಯಿಂದ ಮಾತನಾಡ್ತಿದ್ಲು. ಮಕ್ಕಳು ಕೂಡ ಶಾಲೆಯಲ್ಲಿ ನಡೆದ ಎಲ್ಲಾ ವಿಷಯವನ್ನು ಸಂಗೀತಾಳ ಜೊತೆ ಹಂಚಿಕೊಂಡ್ರು. ಈಗ ಸಂಗೀತ ಅಡಿಗೆ ಮಾಡಲು ಅಡಿಗೆ ಮನೆಗೆ ಹೋಗಿದ್ದಳು. ಅಡಿಗೆಯನ್ನು ಶುರು ಮಾಡಿದ್ಲು. ಆದ್ರೆ ಅವಳ ಮನಸ್ಸು ಮಾತ್ರ ತುಂಬಾ ದುಃಖ ಪಡ್ತಿತ್ತು. ಅವಳು ಈಗ ದೀರ್ಘವಾಗಿ ಯೋಚಿಸ್ತಿದ್ಲು, ನಮ್ಮ ಸಂಬಂಧಕ್ಕೆ ಏನಾಯಿತು ಅಂತ.
ನಿನ್ನೆ ರಾತ್ರಿ ಕೂಡ ನಾವಿಬ್ರು ತುಂಬಾ ಸಂತೋಷವಾಗಿ ಇದ್ವಿ ತಾನೆ, ಸಾಗರ್ಗೆ ಏನಾಯಿತು, ನಮ್ಮ ಮಧ್ಯೆ ಬೇರೆಯವರು ಯಾವಾಗ ಬಂದ್ರು ಅಂತ. ಆದ್ರೆ ಅವಳಿಗೇನೂ ಅರ್ಥವಾಗ್ಲಿಲ್ಲ. ಇದರಲ್ಲಿ ನನ್ನ ತಪ್ಪು ಏನು, ನನ್ನ ಜೀವನಕ್ಕೆ ನನ್ನ ಗಂಡನಿಗೆ ನಾನೇನು ಕಡಿಮೆ ಮಾಡಿದ್ದೆ ಎಂದು ಯೋಚಿಸುತ್ತಿದ್ಲು. ಮಕ್ಕಳಿಗೆ ಊಟ ಮಾಡಿಸಿ ಸಂಗೀತ ಮಕ್ಕಳ ಜೊತೆಯಲ್ಲಿಯೇ ಅವರ ರೂಮ್ನಲ್ಲಿಯೇ ಮಲಗಿಬಿಟ್ಟಿದ್ಲು. ಅರ್ಧ ರಾತ್ರಿ ಮನೆಗೆ ಬಂದ ಸಾಗರ್ ಹೆಂಡತಿ ಮಕ್ಕಳ ರೂಮ್ನಲ್ಲಿ ಮಲಗಿರುವುದನ್ನು ನೋಡಿ ಅವನು ಸೈಲೆಂಟ್ ಆಗಿ ತನ್ನ ರೂಮ್ಗೆ ಹೊರಟು ಹೋದ. ಅವಳ ಜೊತೆ ಮಾತನಾಡುವ ಧೈರ್ಯ ಮಾಡಲಿಲ್ಲ. ಆ ದಿನದಿಂದ ಗಂಡ ಹೆಂಡತಿ ಮತ್ತೆ ಯಾವುದೇ ಮಾತುಕತೆಗಳಿರ್ಲಿಲ್ಲ. ಸಾಗರ್ ಸಂಗೀತಾಳ ಬಳಿ ಕ್ಷಮೆ ಕೂಡ ಕೇಳಲಿಲ್ಲ. ಒಂದು ವಾರದ ನಂತರ ಸಾಗರ್ ಹೇಳಿದ, ನಿನಗೆ ಡೈವರ್ಸ್ ಕೊಟ್ಟು ನಾನು ಲಲಿತಾಳ ಜೊತೆ ಮದುವೆ ಮಾಡ್ಕೋಬೇಕು ಅಂದ್ಕೊಳ್ತಾ ಇದ್ದೀನಿ ಅಂತ. ಹೆಂಡತಿ ಇದ್ದರೂ ಇನ್ನೊಬ್ಬ ಹೆಂಗಸಿನ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡ ಗಂಡನ ಜೊತೆ ಸೇರಿ ಬಾಳುವುದು ಸಂಗೀತಾಗೆ ದೊಡ್ಡ ನರಕವೇ ಆಗಿತ್ತು. ಅದಕ್ಕಾಗಿಯೇ ಗಂಡನ ಮಾತುಗಳಿಗೆ ಅವಳು ಅಭ್ಯಂತರ ಹೇಳಲೇ ಇಲ್ಲ. ಆದರೆ ಗಂಡನಿಗೆ ಎರಡು ಷರತ್ತುಗಳನ್ನು ಹಾಕಿದ್ಲು. ಮಕ್ಕಳಿಬ್ಬರು ನನ್ನ ಜೊತೆಯಲ್ಲಿಯೇ ಇರ್ತಾರೆ, ನನ್ನ ಜೊತೆಯಾಗ್ಲಿ ಮಕ್ಕಳ ಜೊತೆಯಾಗ್ಲಿ ನಿಮಗೆ ಯಾವುದೇ ರೀತಿಯ ಸಂಬಂಧಗಳು ಇರಬಾರದೆಂದು. ಇನ್ನು ಎರಡನೆಯದು, ಮನೆಯನ್ನು ಅವರಿಬ್ಬರು ಸೇರಿ ಕೊಂಡ್ಕೊಂಡಿದ್ರು. ಈಗ ಆ ಮನೆಯನ್ನು ಪೂರ್ತಿಯಾಗಿ ಸಂಗೀತಾಳ ಹೆಸರಿಗೆ ಬರೆದುಕೊಡುವಂತೆ ಹೇಳಿದ್ಲು. ಒಂಟಿಯಾಗಿ ಮಕ್ಕಳನ್ನು ಬೆಳೆಸುವ ಬಾಧ್ಯತೆಯನ್ನು ತೆಗೆದುಕೊಂಡ ಸಂಗೀತ ಆಸ್ತಿಯನ್ನು ತನ್ನ ಹೆಸರಿಗೆ ಮಾಡುವಂತೆ ಹೇಳಿದ್ಲು. ಯಾಕೆಂದರೆ ಮುಂದೆ ಜೀವನದಲ್ಲಿ ತನಗಾಗಲಿ ತನ್ನ ಮಕ್ಕಳಿಗಾಗಲಿ ಯಾವುದೇ ಕೆಟ್ಟ ಪರಿಸ್ಥಿತಿ ಎದುರಾದರೂ ಆಸ್ತಿ ಇದ್ದರೆ ಒಳ್ಳೆಯದು ಎಂದು ಅವಳು ಭಾವಿಸಿದ್ಲು. ಮೊದಲನೇ ಷರತ್ತಿಗೆ ಸಂತೋಷವಾಗಿಯೇ ಒಪ್ಪಿಕೊಂಡಿದ್ದ ಸಾಗರ್. ಆದರೆ ಎರಡನೆಯ ಷರತ್ತಿಗೆ ಅವನಿಗೆ ಒಪ್ಪಿಗೆ ಇರಲಿಲ್ಲ. ಸಾಗರ್ ಈಗ ನಿಧಾನವಾಗಿ ಯೋಚಿಸಿದ, ಒಂದು ವೇಳೆ ನಾನು ಈ ಷರತ್ತಿಗೆ ಒಪ್ಪಿಕೊಳ್ಳದಿದ್ರೆ ಸಂಗೀತ ನನಗೆ ವಿಚ್ಛೇದನ ಕೊಡುವುದಿಲ್ಲ, ನಾನು ಲಲಿತಾ ಜೊತೆ ಸಂತೋಷವಾಗಿರಲು ಸಾಧ್ಯವಿಲ್ಲ ಎಂದು ಅವನು ಯೋಚಿಸಿ ಇಷ್ಟವಿಲ್ಲದಿದ್ದರೂ ಅವನು ಎರಡನೆಯ ಷರತ್ತಿಗೆ ಕೂಡ ಒಪ್ಪಿಕೊಂಡಿದ್ದ. ಹೆಂಡತಿಯ ಮನಸ್ಸು ಬದಲಾಗಬಹುದು ಎಂದು ಅವನು ತಕ್ಷಣ ವಿಚ್ಛೇದನಕ್ಕೆ ಬೇಕಾದ ಎಲ್ಲ ಏರ್ಪಾಟುಗಳನ್ನು ಕೂಡ ಮಾಡಿ ಮುಗಿಸಿದ್ದ. ಇಬ್ಬರು ಒಪ್ಪಿಕೊಂಡು ವಿಚ್ಛೇದನ ಪಡೆದುಕೊಂಡಿದ್ದರಿಂದ ಆದಷ್ಟು ಬೇಗ ಅವರಿಬ್ಬರಿಗೂ ಡೈವರ್ಸ್ ಕೂಡ ಸಿಕ್ಕಿತ್ತು. ಇದು ನಡೆಯುತ್ತಿರಬೇಕಾದ್ರೇನೆ ಕೆಲಸದ ಮೇಲೆ ಟ್ರಾನ್ಸ್ಫರ್ಗೆ ಅಪ್ಲೈ ಮಾಡಿದ್ಲು ಸಂಗೀತ. ಆಫೀಸಿನಲ್ಲಿ ಕಾರಣವನ್ನು ಕೂಡ ತಿಳಿಸಿದ್ಲು. ಆಫೀಸಿನವರು ಈಗ ಸಂಗೀತಾಳ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಸಂಗೀತಾಳನ್ನು ವಿದೇಶಕ್ಕೆ ಟ್ರಾನ್ಸ್ಫರ್ ಮಾಡಿದರು. ನಡೆದ ಎಲ್ಲವನ್ನು ತಿಳಿದುಕೊಂಡ ಸಂಗೀತಾಳ ತಂದೆ ತಾಯಿ, ಅವರ ಬಂಧುಗಳು ತುಂಬಾ ದುಃಖಪಟ್ರು. ಈ ವಿಷಯವನ್ನು ಅವರ ಜೊತೆ ಮೊದಲೇ ಚರ್ಚಿಸದಿದ್ದಕ್ಕೆ ಸ್ವಲ್ಪ ಬೇಸರ ಕೂಡ ಮಾಡಿಕೊಂಡಿದ್ರು. ನಂತರ ಅವಳ ನಿರ್ಧಾರವನ್ನು ಎಲ್ಲರೂ ಮೆಚ್ಚಿಕೊಂಡಿದ್ರು. ಈಗ ಸಂಗೀತ ಮಕ್ಕಳನ್ನು ಕರೆದುಕೊಂಡು ವಿದೇಶದಲ್ಲಿ ಸೆಟ್ಲ್ ಆಗಿದ್ಲು. ಒಮ್ಮೆ ದೇಶವನ್ನು ಬಿಟ್ಟು ವಿದೇಶಕ್ಕೆ ಹೋದ ಸಂಗೀತ ಮತ್ತೆ ಯಾವತ್ತೂ ಈ ದೇಶಕ್ಕೆ ವಾಪಸ್ ಬರಬೇಕು ಅಂದುಕೊಳ್ಳಲೇ ಇಲ್ಲ. ಈಗ ಪರಿಸ್ಥಿತಿ ಸರಿ ಇಲ್ಲದ ಕಾರಣ ವಾಪಸ್ ಬರಬೇಕಾಯಿತು. ಸಂಗೀತಾಗೆ ಏರ್ಪೋರ್ಟ್ನಲ್ಲಿ ರಿಸೀವ್ ಮಾಡಿಕೊಳ್ಳಲು ಅವರ ಅಣ್ಣಂದಿರು ಅತ್ತಿಗೆಯರು ಬಂದು ನಿಂತಿದ್ರು. ತುಂಬಾ ವರ್ಷಗಳ ನಂತರ ತನ್ನವರನ್ನೆಲ್ಲ ನೋಡಿದ ಸಂಗೀತಾಗೆ ಹೃದಯ ತುಂಬಿ ಬಂದಿತ್ತು. ಮನೆಗೆ ತಲುಪಿದಾಗ ಓಡಿ ಹೋಗಿ ತನ್ನ ತಂದೆಯ ಪರಿಸ್ಥಿತಿಯನ್ನು ನೋಡಿದ್ಲು. ಅಣ್ಣ ಹೇಳ್ತಾರೆ, ನಿನ್ನ ಮೇಲೆ ಚಿಂತೆ ಇದ್ಲೆ ಅಪ್ಪ ಈ ರೀತಿ ಆಗಿದ್ದಾರೆ ಅಂತ. ಡಾಕ್ಟರ್ ಹೇಳಿದ್ದಾರೆ, ಜೀವಕ್ಕೆ ಅಪಾಯ ಏನೂ ಇಲ್ಲ, ಮನಸ್ಸಿಗೆ ಸ್ವಲ್ಪ ಶಾಂತಿ ನೆಮ್ಮದಿ ಸಿಕ್ಕಿದ್ರೆ ಎಲ್ಲ ಸರಿ ಹೋಗುತ್ತದೆ ಎಂದು ಹೇಳಿದ್ದಾರೆ.
ಅಪ್ಪ ಪದೇ ಪದೇ ನಿನ್ನನ್ನು ನೋಡಬೇಕು ಅಂತ ಕೇಳ್ತಾ ಇದ್ರು, ಆದ್ದರಿಂದಲೇ ಬೇರೆ ದಾರಿ ಇಲ್ಲದೆ ನಿನಗೆ ಫೋನ್ ಮಾಡಿ ಕರೆಸಬೇಕಾಯಿತು ಎಂದು ಪ್ರೀತಿಯಿಂದಲೇ ಹೇಳಿದ್ರು ಅಣ್ಣ. ಸಂಗೀತ ತನ್ನ ತಂದೆ ತಾಯಿಗೆ ಹೇಳ್ತಾಳೆ, ಅಪ್ಪ ಅಮ್ಮ, ನಾವು ಅಲ್ಲಿ ತುಂಬಾ ಸಂತೋಷವಾಗಿದ್ದೇವೆ. ನೀತಿಗೆಟ್ಟ ಮನುಷ್ಯನ ಜೊತೆ ಬಾಳುವುದಕ್ಕಿಂತ ದೂರವಾಗಿರುವುದೇ ಉತ್ತಮ ಎಂದು ನಾನು ಅವನಿಂದ ದೂರವಾದೆ. ಈಗ ನಾನು ಮತ್ತು ಮಕ್ಕಳು ತುಂಬಾ ಸಂತೋಷವಾಗಿ ನೆಮ್ಮದಿಯಾಗಿ ಜೀವಿಸ್ತಾ ಇದ್ದೀವಿ. ನೀವು ಅನವಶ್ಯಕವಾಗಿ ನನ್ನ ಮೇಲೆ ಚಿಂತೆ ಮಾಡಬೇಡ್ರಿ, ನಿಮ್ಮ ಆರೋಗ್ಯವನ್ನು ನೀವು ಕೆಡಿಸ್ಕೋಬೇಡ್ರಿ ಎಂದು ತಂದೆ ತಾಯಿಯನ್ನು ತಬ್ಬಿಕೊಂಡು ಪ್ರೀತಿಯಿಂದ ಹೇಳಿದ್ಲು. ಮಗಳನ್ನು ನೋಡಿ ಅವಳ ಮಾತುಗಳನ್ನು ಕೇಳಿದ ತಂದೆ ತಾಯಿಗೆ ಈಗ ಸ್ವಲ್ಪ ನೆಮ್ಮದಿ ಅನಿಸಿತು. ಎಲ್ಲರ ಜೊತೆ ಸಂತೋಷವಾಗಿ ಒಂದು ವಾರ ಹೇಗೆ ಕಳೆದು ಹೋಯಿತೆಂದು ಗೊತ್ತಾಗ್ಲೇ ಇಲ್ಲ ಅವರೆಲ್ರಿಗೂ. ಮನೆಯವರ ಮಾತುಗಳಿಗೆ ಅವಳಿಗೆ ಇಷ್ಟವಿಲ್ಲದಿದ್ದರೂ ಸಾಗರ್ ಸಮಾಚಾರವು ಕೇಳಿ ಬರ್ತಿದ್ವು. ಅವರ ಎರಡನೆಯ ಹೆಂಡತಿಯ ಬಗ್ಗೆ ಕೂಡ ಮಾತನಾಡ್ತಾ ಇದ್ರು. ಅವಳಿಂದ ಅವನಿಗೆ ನೆಮ್ಮದಿ ಇಲ್ವಂತೆ. ನಿನಗೆ ಎಷ್ಟೋ ಅನ್ಯಾಯ ಮಾಡಿದ ಅವನಿಗೆ ದೇವರು ತಕ್ಕ ಶಿಕ್ಷೆಯನ್ನೇ ಕೊಟ್ಟಿದ್ದಾರೆ. ಈಗ ಎರಡನೆಯ ಹೆಂಡತಿಯ ಬಾಯಿಗೆ ಹೆದರಿ ಅವನು ಒಂದು ಮೂಲೆಯಲ್ಲಿ ಸೈಲೆಂಟ್ ಆಗಿ ಬಿದ್ದಿರ್ತಾನೆ. ಅವರಿಬ್ಬರನ್ನು ಒಮ್ಮೆ ನಾವು ಶಾಪಿಂಗ್ಗೆ ಹೋದಾಗ ಅಲ್ಲಿ ನೋಡಿದ್ವು. ಹೊರಗಿನ ಪ್ರಪಂಚದಲ್ಲಿ ಕೂಡ ಅವಳು ಗಂಡನಿಗೆ ಮರ್ಯಾದೆ ಕೊಡುವುದಿಲ್ಲ ಎಂದು ಹೇಳ್ತಾ ಇದ್ರು. ಸಾಗರ್ನ ಯಾವುದೇ ಮಾತುಗಳಿಗೆ ಕೇಳಿಸಿಕೊಳ್ಳಲು ಸಂಗೀತಾಗೆ ಇಷ್ಟವಿರಲಿಲ್ಲ. ಒಮ್ಮೆ ಬೇಡವೆಂದು ಬಿಟ್ಟು ದೂರವಾದ ಮೇಲೆ ಆ ವಿಷಯಗಳನ್ನು ಪದೇ ಪದೇ ನೆನೆಸಿಕೊಳ್ಳುವುದು, ಆ ವ್ಯಕ್ತಿಗಳ ಬಗ್ಗೆ ಪದೇ ಪದೇ ಮಾತನಾಡುವುದು ಅನವಶ್ಯಕ ಎಂದು ಸಂಗೀತ ಭಾವಿಸಿದ್ಲು. ಊರಿಗೆ ಹೋಗುವ ಮೊದಲು ಮಕ್ಕಳಿಗಾಗಿ ಬಟ್ಟೆ ಕೊಂಡುಕೊಳ್ಳಲು ಸಂಗೀತಾಳ ಅಣ್ಣ ಮತ್ತು ಅತ್ತಿಗೆಯರು ಶಾಪಿಂಗ್ಗೆ ಕರೆದುಕೊಂಡು ಹೋಗ್ತಾರೆ. ಮಾಲ್ನಲ್ಲಿ ತುಂಬಾ ಜೋರ್ ಜೋರಾಗಿ ಯಾರೋ ಕೂಗಾಡ್ತಿದ್ರು. ಎಲ್ಲರೂ ಆ ಕಡೆನೇ ಗಮನ ಹರಿಸ್ತಾ ಇದ್ರು. ಅಲ್ಲಿ ಸಾಗರ್ ಮತ್ತು ಲಲಿತಾ ಇಬ್ರು ನಿಂತಿದ್ರು. ಲಲಿತಾ ಎಲ್ಲರ ಮುಂದೆ ಜೋರಾಗಿ ಕೆಟ್ಟದಾಗಿ ಗಂಡನಿಗೆ ಬೈತಾ ಇದ್ಲು. ಬುದ್ಧಿ ಇಲ್ಲದೆ ನಿನ್ನಂತವನನ್ನು ಮದುವೆಯಾಗಿದ್ದೇನೆ ಎಂದು ಅವಳು ಮಾತು ಮಾತಿಗೂ ಗಂಡನನ್ನು ನೀಚವಾಗಿ ಮಾತಾಡ್ತಿದ್ಲು. ಮುಖದಲ್ಲಿ ಒಂದು ಕಲೆ ಇಲ್ಲದೆ, ಬಟ್ಟೆಗಳಿಗೆ ಐರನ್ ಇಲ್ಲದೆ, ಗಡ್ಡ ಬಿಟ್ಟಿಕೊಂಡು ತಲೆ ಬಗ್ಗಿಸಿಕೊಂಡು ನಿಂತಿದ್ದ ಸಾಗರ್. ಅವನ ಕೈಯಲ್ಲಿ ಶಾಪಿಂಗ್ ಮಾಡಿದ ಎಲ್ಲ ಬ್ಯಾಗುಗಳಿದ್ವು. ಲಲಿತಾ ಮಗುವನ್ನು ಎಳೆದುಕೊಂಡು ಗಂಡನನ್ನು ಬೈಯುತ್ತಾ ಮುಂದೆ ಸಾಕ್ತಿದ್ಲು. ಸಾಗರ್ನನ್ನು ಆ ಪರಿಸ್ಥಿತಿಯನ್ನು ನೋಡಿ ಸಂಗೀತಾಗೆ ಶಾಕ್ ಆಗಿತ್ತು. ಅಣ್ಣ ಅತ್ತಿಗೆ ಹೇಳಿದ ಮಾತುಗಳನ್ನು ಕೇಳಿದ್ದು ಪಕ್ಕಕ್ಕಿಟ್ಟರೆ ಸ್ವತಃ ತನ್ನ ಕಣ್ಣಾರೆ ಕಂಡಿದ್ದನ್ನು ನೋಡಿ ಅವಳು ಶಾಕ್ ಆಗಿದ್ಲು. ಯಾವಾಗ್ಲೂ ಐರನ್ ಇಲ್ಲದ ಬಟ್ಟೆಗಳನ್ನು ಧರಿಸುತ್ತಿರ್ಲಿಲ್ಲ ಸಾಗರ್. ಶೂಗಳಿಗೆ ಕೂಡ ಬೇರೆಯವರೇ ಪಾಲಿಶ್ ಮಾಡಿಕೊಡ್ಬೇಕಾಗಿತ್ತು. ಯಾವಾಗ್ಲೂ ರೆಡಿಯಾಗಿ ಫೋಸ್ ಕೊಡುತ್ತಿದ್ದ ಸಾಗರ್ ಈ ದಿನ ಐರನ್ ಇಲ್ಲದ ಬಟ್ಟೆಗಳು, ಕಾಲಲ್ಲಿ ಸಿಂಪಲ್ ಆದ ಚಪ್ಪಲಿಗಳು, ಇಷ್ಟೊಂದು ಸೀದಾ ಸಾದಾ ಆಗಿ ಕಾಣಿಸುತ್ತಿದ್ದಾರೆ. ಹೆಂಡತಿಯ ಬೈಗುಳವನ್ನು ಕೇಳ್ತಾ ಇದ್ದಾರೆ. ಸಂಗೀತಾಳಿಗೆ ಅವಳ ಹೃದಯ ಕಲಕಿದಂತಾಗಿತ್ತು. ಸಂಗೀತ ಏನು ಮಾತನಾಡದೆ ಅಲ್ಲಿಂದ ಮುಂದೆ ಹೊರಟು ಹೋದ್ಲು. ಸ್ವಲ್ಪ ಸಮಯಕ್ಕೆ ಹಿಂದೆಯಿಂದ ಸಂಗೀತಾಳನ್ನು ಕರೆದ ಹಾಗಾಯಿತು. ತಿರುಗಿ ನೋಡಿದರೆ ಅಲ್ಲಿ ಸಾಗರ್ ನಿಂತಿದ್ದ. ಅವನು ಸಂಗೀತಾಳನ್ನು ನೋಡಿ ಕ್ಷಮೆ ಕೇಳಿದ್ದ. ಸಂಗೀತ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ನಾನು ನಿನಗೆ ಮಾಡಿದ ದ್ರೋಹಕ್ಕೆ ಆ ದೇವರು ನನಗೆ ಸರಿಯಾದ ಶಿಕ್ಷೆಯನ್ನೇ ವಿಧಿಸಿದ್ದಾರೆ. ಲಲಿತಾಳ ಜೊತೆ ಮದುವೆಯಾದ ಕೇವಲ ಒಂದು ವಾರಕ್ಕೆ ಅವಳಿಗೆ ಮತ್ತು ನಿನಗೆ ಇರುವ ವ್ಯತ್ಯಾಸ ನನಗೆ ಚೆನ್ನಾಗಿ ಗೊತ್ತಾಯಿತು.
ಕುಡುಕ ತಂದೆ ತನಗೆ ಮದುವೆ ಮಾಡುವುದಿಲ್ಲ ಎಂದು, ಮನೆಯವರು ಯಾರೂ ಅವಳ ಬಗ್ಗೆ ಕೇರ್ ಮಾಡುತ್ತಿಲ್ಲ ಎಂದು ಅವಳು ತುಂಬಾ ಬುದ್ಧಿವಂತಿಕೆಯಿಂದ ನನ್ನನ್ನು ಅವಳ ಜಾಲದಲ್ಲಿ ಬೀಳಿಸಿಕೊಂಡಿದ್ಲು. ನನ್ನ ಸಂಸಾರವನ್ನು ಹಾಳು ಮಾಡ್ತಾ ಇದ್ರು ನಾನು ಅದನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ನಾನು ಅವಳ ಕೈಗೊಂಬೆಯಾಗ್ಬಿಟ್ಟಿದ್ದೆ. ನಮ್ಮ ಮಧ್ಯೆ ಕೇವಲ ಅಭಿಪ್ರಾಯಗಳು ಮಾತ್ರ ಸೇರ್ತಾ ಇರ್ಲಿಲ್ಲ ಅಷ್ಟೇ. ಆದ್ರೆ ಲಲಿತಾ ನನ್ನ ಜೀವನದಲ್ಲಿ ಬಂದ್ಮೇಲೆ ನನ್ನ ಜೀವನವೇ ನರಕವಾಗಿ ಹೋಯಿತು. ನನಗೆ ಎನ್ನುವ ಯಾವುದೇ ಇಷ್ಟಗಳು ಆಸೆಗಳು ಇಲ್ಲದೆ ಹೋಯಿತು. ಇವಳ ಜೊತೆ ಸಾಯಲಾರದೆ ಬದುಕಲಾರದೆ ಈ ರೀತಿ ಜೀವಿಸ್ತಾ ಇದ್ದೀನಿ. ಸಾಗರ್ನ ಮಾತುಗಳನ್ನು ಕೇಳಿ ಸಂಗೀತಾಳಿಗೆ ಕೂಡ ತುಂಬಾ ದುಃಖವಾಯಿತು. ಅಷ್ಟರಲ್ಲಿಯೇ ಲಲಿತಾ ಜೋರಾಗಿ ಕೂಗಾಡ್ತಿದ್ಲು, ರೀ ಎಲ್ಲಿ ಹೊರಟು ಹೋಗಿದ್ದೀರಾ? ಈ ಮಗುವನ್ನು ನನ್ನಿಂದ ನೋಡಿಕೊಳ್ಳೋದಕ್ಕಾಗೋದಿಲ್ಲ, ಇವನಿಗೆ ಏನಾದ್ರೂ ತಂದು ಕೊಡಿ ಎಂದು. ದೂರದಿಂದ ಹೆಂಡತಿಯ ಮಾತುಗಳನ್ನು ಕೇಳಿದ ಸಾಗರ್ ಗಾಬರಿಯಿಂದ ಬಂದೆ ಎಂದು ಹೇಳಿದ. ಇವಳ ಜೊತೆ ಜೀವನವೆಲ್ಲ ಇಷ್ಟೊಂದು ಅಡ್ಜಸ್ಟ್ ಮಾಡಿಕೊಳ್ಳುತ್ತಿರುವ ನಾನು ನಿನ್ನ ಜೊತೆ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡಿದ್ರು ನಾವಿಬ್ರು ತುಂಬಾ ಸಂತೋಷವಾಗಿರಬಹುದಾಗಿತ್ತು ಎಂದು ಸಂಗೀತಾಳಿಗೆ ಸಾರಿ ಹೇಳಿ ಅಲ್ಲಿಂದ ಓಡಿ ಹೋದ. ತಂದೆಯ ಮಾತುಗಳನ್ನು ಕೇಳಿಸಿಕೊಂಡ ಮಕ್ಕಳಿಗೂ ಅರ್ಥವಾಯಿತು ತಂದೆ ತಾಯಿ ಯಾಕೆ ದೂರವಾಗಿದ್ದಾರೆ ಅಂತ. ಮಕ್ಕಳಿಗೂ ಕೂಡ ಈಗ ತಂದೆಯನ್ನು ನೋಡಿ ಅಸಹ್ಯವಾಗಿತ್ತು. ನಮ್ಮ ತಂದೆ ಇಷ್ಟು ನೀಚವಾದ ಕೆಲಸ ಮಾಡಿ ಅಮ್ಮನಿಗೆ ಎಷ್ಟು ನೋವು ಕೊಟ್ಟಿದ್ದಾರೆ, ಇವರಿಂದಲೇ ನಾವು ನಮ್ಮ ದೇಶವನ್ನು ಬಿಟ್ಟು ಹೋಗಬೇಕಾಯಿತು ಎಂದುಕೊಂಡರು ಮಕ್ಕಳು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.